ಸದಸ್ಯರು ಪೆಟ್ಟಿಗೆಯಲ್ಲಿ ಬಂಧಿಸಲ್ಪಡುತ್ತಾರೆ. ಒಗಟನ್ನು ಬಿಡಿಸುವುದರ ಮೂಲಕ
ಕರುನಾಡ ಹಬ್ಬಕ್ಕೆ ನಾನೇ ರಾಜ.
ಎಷ್ಟೇ ದೂರ ಇದ್ದರೂ ನೀವೆಲ್ಲ ನನಗೆ ಹತ್ತಿರ.
ನಂಬರ್ ಲಾಕ್ ಅನ್ನು ತೆರೆದು ಅವರನ್ನು ಬಂಧಮುಕ್ತರಾಗಿಸಬೇಕು.
ಹಸಿರಿದೆ ಕಾಡಲ್ಲ.
ಅಲ್ಲಿ ಚೀಟಿ ಇಲ್ಲ, ಅದಕ್ಕೆ ಟೆನ್ಷನ್ ಆಗ್ತಿದೆ.
ಬರ್ತಾ ಇದ್ದೀನಿ, ಸಿಕ್ತು.
ಬಣ್ಣ ಬಣ್ಣ.
ಚಾಲೆಂಜ್ ಉಂಟು, ಸಿಕ್ಕಿದೆ, ನೋಡೋಣ, ನಾನು ಟ್ರೈ ಮಾಡ್ತೀನಿ.
ನೀವು ಕಾಂಬಿನೇಷನ್ ಟ್ರೈ ಮಾಡ್ಬಿಡಿ.
ಸರ್, ಒಂದ್ ನಿಮಿಷ, ಮಾಫ್ ಮಾಡಿ ಮಾಲು ಅಣ್ಣ.
ಯಾಕೆ ಕಷ್ಟ ಆಗ್ತಾ ಇದೆ?
Hello guys, welcome back to another video. So Bigg Boss ಕಡೆಯಿಂದ ಮತ್ತೊಂದು ಪ್ರೋಮೋ ಬಂದಿದೆ, ನೋಡಿದ್ರಲ್ವಾ? ಹೇಗಿದೆ ಪ್ರೋಮೋ? ಸೊ ಸಖತ್ತಾಗಿದೆ ಅಲ್ವಾ? ಕ್ಯಾಪ್ಟನ್ಸಿ ಟಾಸ್ಕಿನ ಪ್ರೋಮೋ ಬಿಟ್ಟಿದ್ದಾರೆ ಇವಾಗ. ಸೊ ಇಲ್ಲಿ ಕ್ಯಾಪ್ಟನ್ಸಿ ಟಾಸ್ಕಿಗೆ ಮೂರು ಗ್ರೂಪ್ ಸೆಲೆಕ್ಟ್ ಆಗಿದೆ. ರಘು, ಅಶ್ವಿನಿ ಗೌಡ, ಆಮೇಲೆ ಮಾಳು, ರಕ್ಷಿತಾ, ಆಮೇಲೆ ಚೈತ್ರ ಹಾಗೂ ಅಭಿಷೇಕ್. ಸೊ ಇದು ಒಂದು ಈ ಟಾಸ್ಕ್ ನೀವು ನೋಡಿರ್ಬೋದು, ಲಾಸ್ಟ್ ಸೀಸನಲ್ಲಿ ಸ್ವಲ್ಪ ಡಿಫ್ರೆಂಟ್ ಇತ್ತು, ಈ ಸೀಸನಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಪೆಟ್ಟಿಗೆಯಲ್ಲಿ ಅಷ್ಟು ರಘು ಮತ್ತು ಅಭಿಷೇಕ್ ಮತ್ತು ಮಾಳು ಅವರು ಮಲಗ್ತಾರೆ. ಸೊ ನೀವು ಇವಾಗ ಪ್ರೋಮೋ ನೋಡಿದ್ರೆ ಅರ್ಥ ಆಗುತ್ತೆ, ಇಲ್ಲಿ ಗಿಲ್ಲಿ ಮತ್ತು ಕಾವ್ಯ ಅವರು ಹೊರಗಡೆ ಇಟ್ಟಿದ್ದಾರೆ ಕ್ಯಾಪ್ ಕ್ಯಾಪ್ಟನ್ಸಿ ಟಾಸ್ಕಿಂದ. ಸೊ ಮಾರ್ನಿಂಗ್ ಒಂದು ಪ್ರೋಮೋ ಬಿಟ್ಟಿದ್ರು, ಸ್ವಿಮ್ಮಿಂಗ್ ಪೂಲಿಂದ ಬಾಲ್ ಎತ್ಕೊಂಡು ಬರೋದು. ಆ ಬಾಲ್ ಎತ್ಕೊಂಡು ಬರೋದರಲ್ಲಿ ಏನಾಗಿದೆ ಅಂತಂದರೆ, ಗಿಲ್ಲಿ ಮತ್ತು ಕಾವ್ಯ ಅವರು ಕಲೆಕ್ಷನ್ ಬಾಲ್ ಕಲೆಕ್ಷನ್ ತುಂಬ ಕಡಿಮೆ ಆಗಿತ್ತು. ಆಮೇಲೆ ಈ ಟಾಸ್ಕಲ್ಲಿ ನನಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಅಂದರೆ ಬಾಲ್ ಎತ್ಕೊಂಡು ಬರೋ ಬರೋ ಏನು ಸ್ವಿಮ್ಮಿಂಗ್ ಪೂಲಲ್ಲಿ ಬಾಲ್ ಎತ್ಕೊಂಡು ಬಂದಿರೋ ವಿನ್ನರ್ ಆಗಿರೋರು ಯಾರಂತಂದರೆ ಮಾಳು ಮತ್ತು ರಕ್ಷಿತಾ ಅಂತ ಅಪ್ಡೇಟ್ ಬಂದಿದೆ. ಸೊ ನನ್ನ ಪ್ರಕಾರ ಮಾಳು ಮತ್ತು ರಕ್ಷಿತಾ ಅವರು ಗಿಲ್ಲಿ ಮತ್ತು ಕಾವ್ಯ ಅವ್ರನ್ನ ಹೊರಗಡೆ ಇಟ್ಟಿದ್ದಾರೆ ಅಂತ ನನಗನ್ಸುತ್ತೆ. ಯಾಕಂದರೆ ಈಗ ಗೆದ್ದವರು ಯಾರಾದರೂ ಒಬ್ಬರನ್ನ ಒಂದು ಒಂದು ಜೋಡಿನ ಹೊರಗಡೆ ಇಡಬೇಕು. ಸೊ ಆ ಪ್ರಕಾರ ಗಿಲ್ಲಿ ಮತ್ತು ಕಾವ್ಯ ಅವರು ಹೊರಗಿರೋದಂತೂ ಪಕ್ಕ. ಯಾಕಂದರೆ ಈಗಿನ ಪ್ರೋಮೋ ನೋಡಿದ್ರೆ ಅರ್ಥ ಆಗುತ್ತೆ, ಇಲ್ಲಿ ಆಡ್ತಾ ಇರೋದು ಓನ್ಲಿ ಅಭಿಷೇಕ್, ಆಮೇಲೆ ರಘು, ಆಮೇಲೆ ಮಾಳು ಜೋಡಿ. ಆಮೇಲೆ ಈ ಸಲ ಜೋಡಿ ಟಾಸ್ಕಲ್ಲಿ ನಿಮಗೆ ಯಾರು ಗೆಲ್ಲಬೇಕು ಅನ್ಸುತ್ತೆ ಅವ್ರನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆಮೇಲೆ ಈ ಕೊಟ್ಟಿರೋ ಟಾಸ್ಕ್ ಮಾತ್ರ ಕ್ರೇಜಿ, ನಿಜ ಹೇಳ್ಬೇಕಂದ್ರೆ ಸಖತ್ತಾಗಿದೆ ನೋಡೋದಕ್ಕೆ. ಪ್ರೋಮೋ ನೋಡಿದ್ರೆ ಮೈ ಜುಮ್ ಅನ್ಸುತ್ತೆ, ಅಲ್ಲಿ ಬಾಕ್ಸಲ್ಲಿ ಹೆಂಗಿರ್ತಾರಪ್ಪ ಅನಿಸ್ತೈತಿ. ಅದು ನಿಜ ಹೇಳ್ಬೇಕಂದ್ರೆ ಶವಪೆಟ್ಟಿಗೆ, ಆ ಶವಪೆಟ್ಟಿಗೆ ಆಕ್ಟಿವಿಟಿ ರೂಮಲ್ಲಿ ಐದು ಪೆಟ್ಟಿಗೆಗಳನ್ನ ಇಟ್ಟಿದ್ದಾರೆ. ಸೊ ಆ ಪೆಟ್ಟಿಗೆಯಲ್ಲಿ ಈ ಮೂರು ಬಾಯ್ಸ್ಗಳು ಹೋಗಿ ಮಲ್ಕೋಬೇಕು. ಸೊ ಇಲ್ಲಿ ಇಬ್ಬರಿಗೆ ಬಂದ್ಬಿಟ್ಟು ಒಂದ್ ಅವ್ರಿಗೂ ಅಂದ್ರೆ ಒಂದ್ ಜೋಡಿಗಳಿಗೆ ವಾಕಿ ಟಾಕಿಗಳು ಕೊಟ್ಟಿದ್ದಾರೆ. ಆ ಮೂರು ಜೋಡಿಗಳಿಗೂ ವಾಕಿ ಟಾಕಿಗಳು ಕೊಟ್ಟಿದ್ದಾರೆ. ಒಬ್ಬರ ಕಡೆ ಒಂದಿರುತ್ತೆ, ಒಬ್ಬರ ಕಡೆ ಒಂದಿರುತ್ತೆ. ಈಗ ಎಕ್ಸಾಂಪಲ್ ರಘು ಸರ್ ಕಡೆ ಒಂದಿದ್ರೆ ಅಶ್ವಿನಿ ಮೇಡಮ್ ಕಡೆ ಒಂದಿರುತ್ತೆ. ಆಮೇಲೆ ಇಲ್ಲಿ ಒಂಥರ ಸೇಫ್ಟಿ ಇದೆ ನನ್ಗೆ ಅನ್ಸಿರೋ ಪ್ರಕಾರ. ಯಾಕಂದ್ರೆ ಬಿಗ್ ಬಾಸ್ ಅಂದ್ರೆ ಹಂಗೆ ಅಲ್ಲ, ಎಲ್ಲ ಸೇಫ್ಟಿ ಮುಖಾಂತರ ಮಾಡ್ತಾರೆ. ಸ್ಪರ್ಧಿ ಸ್ಪರ್ಧಿಗಳಿಗೆ ಯಾವತ್ತಿದ್ರೂ ಸೇಫ್ಟಿ ಮುಖ್ಯ ಅಂತ ಎಲ್ಲ ಪರಿಗಣನೆ ಮಾಡಿ ಸೇಫ್ಟಿ ಮುಖಾಂತರ ಮಾಡಿರ್ತಾರೆ. ಆಮೇಲೆ ಇಲ್ಲಿ ಅದ್ರ ಮುಖಾಂತರ ಅವರು ಮಾತಾಡ್ಬೇಕು, ವಾಕಿ ಟಾಕಿ ಮುಖಾಂತರ. ಸೊ ಇಲ್ಲಿ ಒಂದು ಒಗಟ್ಟ ಇರುತ್ತೆ, ಆ ಒಗಟನ್ನ ಬಾಕ್ಸ್ ಅಲ್ಲಿ ಇರೋರು ಹೇಳ್ತಾರೆ. ಅದನ್ನ ಹೊರಗಡೆ ಇರೋರು ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ಮಾಳು ಅವರು ಬಾಕ್ಸ್ ಅಲ್ಲಿ ಇದ್ದಾರೆ, ಮಾಳು ಅವರು ಆ ಒಗಟನ್ನ ಹೇಳ್ತಾರೆ. ಅದನ್ನ ಒಗಟು ಬಿಡಿಸ್ಕೊ ಬಿಡಿಸೋದು ರಕ್ಷಿತಾ ಅವರು. ಒಗಟು ಬಿಡಿಸಿ ಆ ಯಾವ ಜಾಗ ಇರುತ್ತಲ್ಲ ಆ ಜಾಗಕ್ಕೆ ಹೋಗಿ ಅಲ್ಲಿ ಒಂದು ಚೀಟಿ ಅಥವಾ ಕೀ ಇರುತ್ತೆ, ಅದನ್ನ ಎತ್ಕೊಂಡು ಬರ್ಬೇಕು. ಆಮೇಲೆ ಅಲ್ಲಿ ಕೀ ಬದಲಾಗಿ ಸಮ್ ಟೈಮ್ ಪಾಸ್ವರ್ಡ್ ಇದ್ರೂ ಇರ್ಬೋದು, ಯಾಕಂದ್ರೆ ಚೀಟಿ ಕಲೆಕ್ಷನ್ ಮಾಡ್ತಿದ್ದಾರೆ ಅಲ್ಲಿ ಪ್ರೋಮೋದಲ್ಲಿ ನೋಡಿರ್ಬೋದು ನೀವು. ಆಮೇಲೆ ಅದ್ರ ಪ್ರಕಾರ ಕೀ ಓಪನ್ ಇದು ಲಾಕ್ ಓಪನ್ ಮಾಡಕ್ಕೆ ಟ್ರೈ ಮಾಡ್ಬೇಕು ಅಲ್ಲಿ. ಸೊ ಈ ವೀಕಲ್ಲಿ ಆಗಿರೋ ಟಾಸ್ಕ್ಗಳಲ್ಲಿ one of the best task ಯಾವ್ದಂದ್ರೆ ಇದು ಅಂತ ಹೇಳ್ತೀನಿ. ಯಾಕಂದ್ರೆ ತುಂಬಾನೇ ಒಂಥರ ಕ್ರೇಜಿ ಆಗಿದೆ ಟಾಸ್ಕ್. ಯಾಕಂದ್ರೆ ಒಗಟು ಬೇರೆ ಬಿಡಿಸ್ಬೇಕು, ಆಮೇಲೆ ಅದನ್ನ ಪಾಸ್ವರ್ಡ್ ಬೇರೆ ಸರ್ಚ್ ಮಾಡಬೇಕು, ಆಮೇಲೆ ಬಂದು ಲಾಕ್ ಬೇರೆ ತೆಗಿಬೇಕು. ಅದು ಐದು ಪಟ್ಟಿಗೆಯಲ್ಲಿ ಅವ್ರು ಎಲ್ಲಿದ್ದಾರೆ ಅಂತಾನು ಹುಡುಕ್ಬೇಕಲ್ವಾ, ಅದು ಒಂದು ಮೇನು. ಸೊ ನೀವು ಇಲ್ಲಿ ಪ್ರೋಮೋದಲ್ಲಿ ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ತುಂಬಾ ಕನ್ಫ್ಯೂಷನ್ ಅಲ್ಲಿ ಇರೋದು ಚೈತ್ರ ಕುಂದಾಪುರ ಅವರು ಮತ್ತೆ ಹಾಗೆ ಅಶ್ವಿನಿ ಗೌಡ ಅವರು. ಅವ್ರ ಮುಖದಲ್ಲಿ ಸ್ಪಷ್ಟನೆ ಕಾಣ್ತಾ ಇದೆ ಅವ್ರ ಕನ್ಫ್ಯೂಷನ್ ಅಲ್ಲಿ ಇರೋದು. ಆಮೇಲೆ ಇಲ್ಲಿ ರಕ್ಷಿತಾ ಅವರು ಸಾರಿ ಸಾರಿ ಮಾಡು ಅಣ್ಣ ಅಂತ ಹೇಳ್ತಾರೆ. ಮೇ ಬಿ ಅವ್ರಿಗೆ ಕನ್ನಡ ಅರ್ಥ ಆಗಿಲ್ವಾ ಅಥವಾ ಒಗ್ಗಟ್ಟು ಬಿಡಿಸೋದಕ್ಕಾಗಿಲ್ವಾ, ಅದೇ ಕನ್ಫ್ಯೂಷನ್ ಅಲ್ಲಿ ಇದ್ದಾರಾ, ಅಥವಾ ಪಾಪ ಅವ್ರು ಸಣ್ಣ ಹುಡುಗಿ ಬೇರೆ ಅಲ್ವಾ ಕಂಪೇರ್ ಟು ಬೇರೆ ಕಂಟೆಸ್ಟೆಂಟ್ಗಳಿಗೆ. ಬಟ್ ಆದ್ರೂ ಚೆನ್ನಾಗಿ ಆಟ ಆಡ್ತಿದ್ದಾರೆ, ನೋಡ್ಬೇಕು ಏನಾಗುತ್ತೆ ಅಂತ. ಈಗ ಮಾಳು ಅಣ್ಣನ ಕನ್ನಡ ಉತ್ತರ ಭಾಷೆ ಕನ್ನಡ, ನಮ್ಮ ಭಾಷೆನೇ. ಸೊ ಪಟ್ನ ನಿಜ ಆಗ್ಬೇಕಂದ್ರೆ ನಮ್ಮ ಭಾಷೆ ಬೆಂಗಳೂರವ್ರಿಗೆ ಪಟ್ನೆ ಅರ್ಥ ಆಗಲ್ಲ. ಎಸ್ಪೆಷಲಿ ಅದು ರಕ್ಷಿತಾಗೆ ಅರ್ಥ ಆಗುತ್ತೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ಅವಳಿಗೆ ಫಸ್ಟ್ ಆಗಿ ಕನ್ನಡ ಮಾತಾಡಿದ್ರೆ ಬೇಗ ಅರ್ಥ ಆಗಲ್ಲ. ಸೊ ಇಂಥ ವಿಷಯದಲ್ಲಿ ಅರ್ಥ ಆಗುತ್ತೋ ಕಷ್ಟ ಆಗುತ್ತೆ ಅಂತ ನನಗನ್ಸುತ್ತೆ. ಸೊ ಇಲ್ಲಿ ಗೆಲ್ಲೋ ಫ್ಯಾಕ್ಟ್ರಲ್ಲಿ ಮೂರು ಜನನು ಸಖತ್ತಾಗಿ ಮಾಡಿದ್ದಾರೆ. ಮೂರು ಜನಕ್ಕೂ ಲಕ್ ಇದೆ, ಯಾರು ಗೆದ್ರೂ ಮಸ್ತ್ ಆಗುತ್ತೆ ಅಂತ ನನಗನ್ಸುತ್ತೆ. ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಮೂರು ಜನನು ಒನ್ ಟೈಮ್ ಕ್ಯಾಪ್ಟನ್ ಆಗಿದ್ದಾರೆ. ರಘು ಅವರು ಅಂದ್ರೆ ಟೂ ಟೈಮ್ಸ್ ಆಗಿದ್ದಾರೆ. ಸೊ ರಘು ಅವರು ಟೂ ಟೈಮ್ಸ್, ಮಾಳು ಅವರು ಒನ್ ಟೈಮ್, ಆಮೇಲೆ ಅಭಿಷೇಕ್ ಅವರು ಒನ್ ಟೈಮ್. ಸೊ ಇವಾಗ ಮೂರು ಆಚೆ ಇದಾರಲ್ಲ, ಅಶ್ವಿನಿ ಅವರು, ರಕ್ಷಿತಾ ಅವರು, ಆಮೇಲೆ ಸ್ಪಂದನ ಬದ್ಲಿ ಚೈತ್ರ ಅವರು ಆಡ್ತಿದ್ದಾರೆ. ಸೊ ಮೂರು ಜನ ಕ್ಯಾಪ್ಟನ್ ಆಗಿಲ್ಲ. ಸೊ ಅದೊಂದು ಬೆನಿಫಿಟ್ ಅವ್ರಿಗೆ ಈಗ ಯಾರೇ ಆದ್ರೂ. ಇಲ್ಲಿ ಅಭಿಷೇಕ್ ಅವ್ರ ಕೀ ಎಲ್ಲಿರುತ್ತೆ ಅಂದ್ರೆ ಬಾತ್ರೂಮ್ ಅಲ್ಲಿ ಇರುತ್ತೆ. ಆಮೇಲೆ ಅಶ್ವಿನಿ ಗೌಡ ಅವ್ರ ಕೀ ಎಲ್ಲಿ ಇರುತ್ತೆ ಅಂತಂದ್ರೆ ಆನೆ ಮೇಲೆ ಇರುತ್ತೆ. ರಕ್ಷಿತಾ ಶೆಟ್ಟಿ ಅವ್ರದ್ದು ಕೀ ಮೇಕಪ್ ರೂಮ್ ಅಲ್ಲಿ ಇರುತ್ತೆ ಅನ್ಸುತ್ತೆ. ಯಾಕಂದ್ರೆ ಇಮೇಜ್ ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ಹುಡುಕಾಡ್ತಿರೋದೆಲ್ಲ. ಆಮೇಲೆ ಇಲ್ಲಿ ಅದು ಶವಪೆಟ್ಟಿಗೆಯಲ್ಲಿ ಮಲ್ಕೊಂಡಿದ್ದಾರೆ ಅಂದ್ರೆ ಅಷ್ಟು ಈಸಿ ಅಲ್ಲ, ಯಾಕಂದ್ರೆ ಉಸಿರಾಟ ತಡ್ಕೋಬೇಕಲ್ವಾ, ಅದೊಂದು ಮ್ಯಾಟರ್ ಆಗುತ್ತೆ. ಅದನ್ನ ಎಷ್ಟು ನಾವು ಬ್ರೀದಿಂಗ್ ಕಂಟ್ರೋಲ್ ಮಾಡ್ತೀವಿ ಅನ್ನೋದನ್ನು ಇಲ್ಲಿ ಟಾಸ್ಕ್ ಅಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ರಘು ಸರ್ ಅವ್ರಿಗೆ ಸ್ವಲ್ಪ ಏಜ್ ಜಾಸ್ತಿ ಆಗಿರೋದ್ರಿಂದ ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ಬೋದೇನೋ ಅಂತ ಅನ್ಸುತ್ತೆ. ಸಿ ಅಭಿಷೇಕ್ ಮತ್ತು ಮಾಳು ಅವರು ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬಹುದು ಅಂತ ಅನ್ಸುತ್ತೆ. ಬಟ್ ರಘು ಅವರು ಏನೋ ಫಿಟ್ ಇದ್ದಾರೆ, ಯೋಗ ಎಲ್ಲ ಮಾಡ್ತಾರೆ. ಸೊ ಅದೆಲ್ಲ ಮಾ ನೋಡಿದ್ರೆ ಓಕೆ ಅವರು ಮಾಡ್ಕೋಬಹುದು ಅನ್ಸುತ್ತೆ. ಬಟ್ ಏನ ಹೇಳಕ್ಕಾಗಲ್ಲ, ಯಾಕಂದ್ರೆ ಅವರು ಏಜ್ ಪ್ರಕಾರ ಹೋದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದ್ರೆ ಅವರು ಪ್ರೋಮೋದಲ್ಲಿ ನೋಡಿರ್ಬೇಕು ಯಾಕೆ ಏನಾಗ್ತಿದೆ ಅಂತ. ಸೊ ಮಾತಾಡ್ತಿದ್ದಾರೆ ಅಲ್ವಾ. ಸೊ ಲಾಸ್ಟ್ ಸೀಸನ್ ಅಲ್ಲಿ ನೀವು ನೋಡಿರೋದು ಮಂಜು ಮತ್ ಮಂಜಣ್ಣ ಅವರು ಮತ್ತೆ ಇನ್ನೊಬ್ರು ಟಾಸ್ಕ್ ಅಲ್ಲಿ ನೀರೊಳಗೆ ಕುತ್ಕೊಂಡು ಆಕ್ಸಿ ಆಕ್ಸಿಜನ್ ಲೆವೆಲ್ನ ಮೇಂಟೈನ್ ಮಾಡಬೇಕಾಗಿತ್ತು. ಆ ಟಾಸ್ಕ್ ಸಖತ್ತಾಗಿತ್ತು ನಿಜ ಹೇಳ್ಬೇಕಂದ್ರೆ. ಸೊ ಅದು ಕೂಡ ಡೇಂಜರಸ್ ಟಾಸ್ಕ್. ಮತ್ತು ಇವಾಗ ಕೊಟ್ಟಿರೋ ಟಾಸ್ಕ್ ಏನಿದೆಯಲ್ಲ ಅದು ಏನು ಅಷ್ಟು ಈಸಿ ಅಲ್ಲ, ಅದು ತುಂಬಾ ಡೇಂಜರಸ್ ಟಾಸ್ಕೇನೆ. ಯಾಕಂದ್ರೆ ಬ್ರೀದಿಂಗ್ ಕಂಟ್ರೋಲ್ ಮಾಡೋದು ಅಷ್ಟು ಈಸಿ ಅಲ್ಲ. ಆಮೇಲೆ ಲಾಕಲ್ಗೆ ಕೀ ಹುಡುಕ್ಬೇಕಲ್ವಾ, ಇಲ್ಲಿ ಚೈತ್ರ ಕುಂದಾಪುರ ಅವರು ಫುಲ್ ನಾನಿಲ್ಲಿ ಬಂದಿರೋ ಲೊಕೇಶನ್ ಕರೆಕ್ಟ್ ಆಗಿದೆ, ಬಟ್ ಕೋಡೆ ಸಿಗ್ತಾ ಇಲ್ಲ ನನಗೆ ಅಂತ ಒದ್ದಾಡ್ತಿದ್ದಾರೆ. ಸೊ ಒಂಥರ ಇಂಟ್ರೆಸ್ಟಿಂಗ್ ಟಾಸ್ಕ್ ಆಗಿದೆ. ಆಮೇಲೆ ಯಾರು ಗೆಲ್ಬೋದು ನಿಮ್ಮ ಪ್ರಕಾರ ಕಮೆಂಟ್ ಮಾಡಿ ನೋಡೋಣ. ಸೊ ಈ ಥರ ಈ ಟಾಸ್ಕಲ್ಲಿ ಸೂರಜ್ ಮತ್ತೆ ರಾಶಿಕಾ ಇರ್ತಾರೆ ಅನ್ಕೊಂಡಿದ್ದೆ. ಆಮೇಲೆ ಗಿಲ್ಲಿ ಮತ್ತೆ ಕಾವ್ಯನೂ ಇರ್ತಾರೆ ಅನ್ಕೊಂಡಿದ್ದೆ. ಅಟ್ಲೀಸ್ಟ್ ಇವಾಗ ನಾನು ಗಿಲ್ಲಿ ಫ್ಯಾನೇ ಹೇಳ್ಬೇಕಂದ್ರೆ. ಸೊ ನನಗೆ ನನ್ನ ಪ್ರಕಾರ ಹೇಳ್ಬೇಕಂದ್ರೆ ಗಿಲ್ಲಿ ಫ್ಯಾನ್ಸ್ಗಳಿಗೆಲ್ಲ ಇವಾಗ ತುಂಬ ಬೇಜಾರಲ್ಲಿ ಇರ್ತಾರೆ ಅನ್ಸು ಅನ್ಸುತ್ತೆ. ಯಾಕಂದ್ರೆ ನೋಡಿ, ಅವರು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಇಬ್ರು ಬರಬೇಕಾಗಿತ್ತು. Because ಅವ್ರನ್ನ ಅವರು ಜಾಸ್ತಿ ನಾವು ಕೆಲಸ ಮಾಡ್ತೀವಿ ಮಾಡಿಸ್ತೀವಿ, ಯಾಕಂದ್ರೆ ಇಷ್ಟು ದಿವಸ ಎಲ್ಲರೂ ಅವ್ರ ಕಡೆಯಿಂದ ಕೆಲಸ ಮಾಡಿಸ್ಕೊಂಡಿದ್ರು. ಇವಾಗ ನಾವು ಒಂಥರ ನಮ್ಮ ರೂಲ್ನ ನಾವು ಪ್ಲೇ ಮಾಡ್ತೀವಿ ಅನ್ನೋ ಒಂದು ಇದಕ್ಕಾದ್ರೂ ಅವರಿಬ್ರು ಬರಬೇಕಾಗಿತ್ತು. ಹೇಗೆ ನಿಭಾಯಿಸ್ತಾರೆ ಅನ್ನೋದು ನನಗೂ ನೋಡಬೇಕಾಗಿತ್ತು ಗಿಲ್ಲಿ ಮತ್ತು ಕಾವ್ಯ ಅವರು. ಸೊ ಎಲ್ಲೋ ಬೇಜಾರಾಯಿತು ಅಂತ ಅನಿಸುತ್ತೆ. ಸೊ ಗಿಲ್ಲಿ ಕಾವ್ಯ ಈಗ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಇಲ್ಲ, ಇವರು ಮೂರು ಜನ ಇವಾಗ ಉಳ್ಕೊಂಡಿದ್ದಾರೆ. ಸೊ ನಿಮ್ಮ ವಿಷಯ ಅವ್ರಿಗೆ ಇರಲಿ ಅಂತ ಹೇಳ್ತೀನಿ. ಆಮೇಲೆ ನೀವೆಲ್ಲ ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಐದು ಶವಪೆಟ್ಟಿಗೆ ಇಟ್ಟಿದ್ದಾರೆ. ಈ ಐದು ಯಾಕೆ ಇಟ್ಟಿದ್ದಾರೆ? ಯಾಕೆಂದ್ರೆ ಇರೋರೇ ಮೂರು ಜನ, ಮೂರು ಜನಕ್ಕೆ ಐದು ಯಾಕೆ ಅಂತ ನನಗೂ ಕನ್ಫ್ಯೂಷನ್ ಆಗ್ತಿದೆ. ಮೇ ಬಿ ಅವರು ಹುಡುಗಿಯರಿಗೆ ಕನ್ಫ್ಯೂಷನ್ ಮಾಡ್ಬೇಕಂತಾನೆ ಇಟ್ಟಿರ್ತಾರ ಹೇಗೆ? ಸೊ ನೋಡ್ಬೇಕು, ಎಪಿಸೋಡ್ ನೋಡಿದಾಗ ಕಂಪ್ಲೀಟ್ ಗೊತ್ತಾಗೋದು. ಆಮೇಲೆ ಈ ವಾಕಿ ಟಾಕಿಯಲ್ಲಿ ಇರೋ ಒಗಟುಗಳನ್ನ ಬಿಡಿಸ್ಕೊಂಡು ಆ ಕೋಡ್ಗಳನ್ನು ತಗೊಂಡ್ ಬಂದು ಅಲ್ಲಿ ಅನ್ಲಾಕ್ ಮಾಡೋದು ಇರುತ್ತಲ್ವಾ. ಸೊ ಅನ್ಲಾಕ್ ಮಾಡ್ಬೇಕಾದ್ರೆ ಅವರು ಮುಟ್ಟಿರೋ ಶವಪೆಟ್ಟಿಗೆ ಅನ್ಲಾಕ್ ಆಗ್ಲಿಕ್ಕಂದ್ರೆ ನೆಕ್ಸ್ಟ್ ಶವಪೆಟ್ಟಿಗೆ ಟ್ರೈ ಮಾಡೋದು. ಅದು ಯಾರ್ದು ಅನ್ಲಾಕ್ ಆಗುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅನ್ಲಾಕ್ ಆಗುತ್ತೆ. ಆವಾಗ ಅವರು ಕ್ಯಾಪ್ಟನ್ಸಿ ವಿನ್ ಆಗ್ತಾರೆ. ನೋಡ್ಬೇಕು ಏನೇನಾಗುತ್ತೆ. ಫುಲ್ ಎಪಿಸೋಡ್ ನೋಡಿದ್ಮೇಲೆ ನನಗಂತೂ ಕ್ಲಾರಿಟಿ ಸಿಗೋದಂತೂ ಪಕ್ಕ. ಯಾಕಂದ್ರೆ ಇಷ್ಟು ಟ್ವಿಸ್ಟ್ ಕೊಟ್ಟಿದ್ದಾರೆ ಅಂದ್ರೆ ಅಷ್ಟು ಟ್ವಿಸ್ಟ್ ಕೊಟ್ಟಿದ್ದಾರೆ. ಅಟ್ಲೀಸ್ಟ್ ಬೇರೆ ಟಾಸ್ಕ್ಗಳನ್ನ ಪ್ರೋಮೋ ನೋಡಿದ ತಕ್ಷಣ ನಾವು ಪಟಕ್ನೆ ಹೇಳ್ಬೋದಾಗಿತ್ತು. ಬಟ್ ಈ ಸಲ ಹೇಳೋದಕ್ಕೆ ತುಂಬಾ ಕಷ್ಟ ಆಗ್ತಿದೆ. ಯಾರು ಗೆಲ್ತಾರೆ ಅನ್ನೋದೇ ಕುತೂಹಲ ಜಾಸ್ತಿ ಆಗ್ತಿದೆ ಇದು. ಆಮೇಲೆ ಐದು ಶವಪೆಟ್ಟಿಗೆಯಲ್ಲಿ ಇವ್ರು ಮಲ್ಕೊಂಡಿರೋದು ಅವ್ರಿಗೆ ಹುಡುಗಿರ್ಗೆ ಗೊತ್ತೇ ಇರಲ್ಲ ನಿಜ ಹೇಳ್ಬೇಕಂತಂದ್ರೆ. ಅದು ಅಲ್ಲದೆ ಕತ್ಲೆ ಬೇರೆ ಆಗಿರುತ್ತೆ. ವಾಕಿ ಟಾಕಿಲಿ ಅವರು ಮಾತಾಡ್ತಿರ್ತಾರೆ, ಇವರು ಮಾತಾಡ್ತಿರ್ತಾರೆ. ಇವಾಗ ಮಾತಾಡ್ಕೊಂತ ಮಾತಾಡ್ಕೊಂತ ಬಂದು ಅವರು ಬಾಕ್ಸ್ ಅಲ್ಲಿ ಇರ್ತಾರೆ, ಅದನ್ನ ಹೇಗೆ ರೆಕಗ್ನೈಸ್ ಮಾಡೋದಕ್ಕಾಗತ್ತೆ? ಸಮ್ ಟೈಮ್ ನಮ್ಗೆ ಏನ್ ಅನ್ಸುತ್ತೆ, ಒಬ್ಬರನ್ನೇ ಮಲಗಿಸಿ ಆಮೇಲೆ ಟ್ರೈ ಮಾಡ್ತಿದಾರ ಅಂತ ಅನ್ಸುತ್ತೆ. ಬಟ್ ನೀವು ಲಾಸ್ಟ್ ಅಲ್ಲಿ ಪ್ರೋಮೋದಲ್ಲಿ ನೋಡ್ಬೋದು, ಈ ಸೈಡು ಚೈತ್ರ ಕುಂದಾಪುರ ಅವರು ಹುಡುಕ್ತಿದ್ರೆ, ಈ ಸೈಡ್ ನೋಡಿದ್ರೆ ಅಶ್ವಿನಿ ಗೌಡ ಅವರು ಸ್ವಲ್ಪ ಕಾಣ್ತಿದ್ದಾರೆ.
ಮೇ ಮಾಳು ಅವರು ಕೂಡ ಕಾಣ್ತಿದ್ದಾರೆ. ಮೇ ಬಿ ಎಲ್ಲರನ್ನೂ ಒಟ್ಟಿಗೆ ಹಾಕಿ ಹುಡ್ಕೋದಕ್ಕೆ ಹಚ್ಚಿದ್ದಾರೆ ಅಂತ ಅನ್ಸುತ್ತೆ. ನೋಡ್ಬೇಕು ಏನಾಗುತ್ತೆ ಅಂತ. ಎಪಿಸೋಡ್ ನೋಡಿದ್ಮೇಲೆ ನಿಮಗೆ ಕಂಪ್ಲೀಟ್ ಕ್ಲಾರಿಟಿ ಸಿಗೋದು. ಸೊ ಎರಡನೇ ಟಾಸ್ಕ್ ಅಲ್ಲಿ ಗೆದ್ದಿರೋರು ಮ್ಯೂಟನ್ ರಘು ಮತ್ತೆ ಅಶ್ವಿನಿ ಗೌಡ ಅವರು. ಅಶ್ವಿನಿ ಗೌಡ ಅವರು ಗೆದ್ದ ತಕ್ಷಣ ಯಾರಾದ್ರೂ ಒಬ್ಬರನ್ನ ಹೊರಗಡೆ ಇಡಬೇಕು ಅಂತ ಅಂದ ತಕ್ಷಣ ಅವರು ಒಂದು ವ್ಯಾಲಿಡ್ ರೀಸನ್ ಕೊಟ್ಟು ಆ, ರಾಶಿಕಾ ಮತ್ತೆ ಮ್, ಸೂರಜ್ನ ಹೊರಗಡೆ ಇಡ್ತಿದ್ದಾರೆ. ಸೊ ನೀವು ಥರ್ಡ್ ಟಾಸ್ಕ್ ನೋಡಿರ್ಬೋದು, ಥರ್ಡ್ ಟಾಸ್ಕ್ ಪ್ರೊಮೋ ನೋಡಿರ್ಬೋದು. ಅದರಲ್ಲಿ ನೋಡಿದ್ರೆ ಧ್ರುವಂತ ಮತ್ತೆ ರಕ್ಷಿತಾ ಅವರು, ಧ್ರುವಂತ್ ಅವರು ಅದನ್ನ ಮಾಡಬೇಡ, ತಪ್ಪು ಅಂತ ಹೇಳ್ತಿರ್ತಾರೆ. ಅದ್ ರಕ್ಷಿತಾ ಅವರು ಇಲ್ಲ ಅಂತ ಸಮಾಧಾನ ಮಾಡ್ಕೊಂಡು ಏನೋ ಒಂದು ಕಿರ್ಚಾಡ್ತಾರೆ. ನೀವು ಪ್ರೊಮೋ, ನಾನು ಇನ್ನೊಂದು ಪ್ರೊಮೋ ರಿವ್ಯೂ ಮಾಡಿದ್ದೀನಿ, ನೋಡ್ಬೇಕಾದ್ರೆ ಹೋಗಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡ್ಬೋದು. ಸೊ ಅಲ್ಲಿ ಏನಾಗುತ್ತೆ, ಆಮ್, ಧ್ರುವಂತ್ ಅವರು ಬೇಕು ಬೇಕಂತ ರಕ್ಷಿತಾನ ಟಾರ್ಗೆಟ್ ಮಾಡಿದ್ರ ಅಥವಾ ರಕ್ಷಿತಾ ಅವರು ಓವರ್ ಆಗಿ ವಿಚಿತ್ರವಾಗಿ ಆಡಿದ್ರ ಅಂತ ಫುಲ್ ಎಪಿಸೋಡ್ ನೋಡಿದ ಮೇಲೆ ಗೊತ್ತಾಗೋದು. ಮೇ ಬಿ ಧ್ರುವಂತ್ ಅವರು ಆ ಥರ ಏನಾದರೂ ಓವರ್ ಆಗಿ ಮಾಡಿ ಮಾಡಿದ್ರೆ ಈ ಪಕ್ಕಾ ಈ ವೀಕೆಂಡಲ್ಲಿ ಸುದೀಪ್ ಸರ್ ಕಡೆಯಿಂದ ಬೆಂಡ್ ಹತ್ತಿಸ್ಕೊಂತಾರೆ. ಇಲ್ಲಪ್ಪ, ರಕ್ಷಿತಾ ಮಿಸ್ಟೇಕ್ ಇದ್ರೆ ಅದಕ್ಕೂ ಕ್ಲಾಸ್ ಅಂತೂ ಇದೆ. ಬಟ್ ಒಂದೇನು ಹೇಳ್ಬೇಕಂತಂದ್ರೆ, ಥರ್ಡ್ ಟಾಸ್ಕ್ ಅಲ್ಲಿ ಏನಾಯ್ತು ಅಂತಂದ್ರೆ, ರಕ್ಷಿತಾ ಅವರು ಬೇರೆಯವ್ರಿಗೂ ಕೂಡ ಡಿಸ್ಟರ್ಬ್ ಮಾಡ್ತಿದಾರಾ ಅಂತ ಅನ್ಸುತ್ತೆ. ಪ್ರೊಮೋ ನೋಡಿದ್ರೆ ಅನ್ಸುತ್ತೆ, ಬಟ್ ಫುಲ್ ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗೋದು ಅದು ಏನಾಗಿದೆ ಅಂತ. ಇವಾಗ ಸ್ಪಂದನ ಎದ್ದು ನಿಂತ್ಕೊಂಡು ಮೇ ಬಿ ಅಭಿ ಅವ್ರಿಗೆ ಡಿಸ್ಟರ್ಬ್ ಆಗುತ್ತೇನೋ ಅಂತ ಹೇಳ್ತಿದ್ದಾರೆ. ಅದನ್ನ ನೋಡಿದ್ರೆ ಆ, ಮ- ರಕ್ಷಿತಾ ಅವರು ಮಿಸ್ಟೇಕ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಸೊ ಎಪಿಸೋಡ್ ಇವತ್ತಿಂದು ಸಖತ್ತಾಗಿದೆ. ನೋಡೋಣ ಯಾರು ಕ್ಯಾಪ್ಟನ್ ಆಗ್ತಾರೆ ಅಂತ. ನಿಮ್ಗೆ ಯಾರು ಆಗಬೇಕು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ನೋಡೋಣ. ಸೊ ಹೀಗಿತ್ತು ಗೈಸ್ ಇವತ್ತಿನ ಇವತ್ತಿನ ರಿವ್ಯೂ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಸೊ ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ.